BJP ಈ ಬಾರಿ ಕೇರಳದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಒಂದು ಸೀಟು ಗೆದ್ದು ಇತಿಹಾಸ ನಿರ್ಮಿಸಿದೆ. ಇದೇ ಮೊದಲ ಬಾರಿಗೆ BJP ಕೇರಳದಲ್ಲಿ ಲೋಕಸಭಾ ಸೀಟನ್ನು ಗೆದ್ದುಕೊಂಡಿದೆ. ಆದರೆ ಇದೀಗ ಈ ಗೆಲುವಿನ ಹಿಂದೆ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರ ಅತ್ಯಾಪ್ತ ಎನ್ನಲಾದ ಹಿರಿಯ ಪೊಲೀಸ್ ಅಧಿಕಾರಿ ಎಡಿಜಿಪಿ ಅಜಿತ್ ಕುಮಾರ್ ಪಾತ್ರ ಇದೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. RSS ಜೊತೆ ಗೌಪ್ಯ ಸಭೆ ನಡೆಸಿ ತ್ರಿಶೂರ್ನಲ್ಲಿ BJP ವಿಜಯ ಸಾಧಿಸೋಕೆ ಅವರು ಸಹಾಯ ಮಾಡಿದ್ದಾರೆ ಅನ್ನೋ ಆರೋಪಗಳು ಕೇಳಿಬಂದಿವೆ. ಏನಿವು ಆರೋಪಗಳು? ಇದರ ಮೂಲ ಎಲ್ಲಿದೆ? ಇದಕ್ಕೆ ಕಾಂಗ್ರೆಸ್ ಪ್ರತಿಕ್ರಿಯೆ ಏನು? CPM ಈ ಆರೋಪಗಳ ಬಗ್ಗೆ ಏನ್ ಹೇಳಿದೆ? ಸ್ವತಃ ಎಡಿಜಿಪಿ ಅವರ ಪ್ರತಿಕ್ರಿಯೆ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀವಿ. ಕೇರಳದ ಮೂರನೇ ಅತ್ಯುನ್ನತ ಪೊಲೀಸ್ ಅಧಿಕಾರಿ, ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಅಂದರೆ ADGP M R Ajith Kumar ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಹೊಸಬಾಳೆ ನಡುವೆ ರಹಸ್ಯ ಸಭೆ ನಡೆದಿರುವುದಾಗಿ ವರದಿಯಾಗಿದೆ. ರಹಸ್ಯ ಸಭೆಯ ಕುರಿತು ಕೇರಳ ಪೊಲೀಸ್ ವಿಶೇಷ ಶಾಖೆಯ ಗುಪ್ತಚರ ವರದಿ ಎಚ್ಚರಿಕೆ ನೀಡಿತ್ತು ಅಂತಾನೂ ವರದಿಯಾಗಿದೆ. ಹಾಗಿದ್ರೂ ಪಿಣರಾಯಿ ವಿಜಯನ್ ನೇತೃತ್ವದ ಕೇರಳ ಸರ್ಕಾರ ಮಾಹಿತಿಯನ್ನ ಮರೆಮಾಚೋಕೆ ನಿರ್ಧರಿಸಿತ್ತು ಅಂತ ವಿಪಕ್ಷಗಳು ಆರೋಪಿಸಿವೆ. ತ್ರಿಶೂರ್ನಲ್ಲಿ ನಡೆದ ಈ ಗುಪ್ತ ಸಭೆಯ ಮಾಹಿತಿಯನ್ನ ಕೇರಳ ಪೊಲೀಸ್ನ ವಿಶೇಷ ವಿಭಾಗ ನೀಡಿತ್ತು. ಆದರೆ ಮುಖ್ಯಮಂತ್ರಿ ಕಚೇರಿ ಆ ಮಾಹಿತಿಯನ್ನ ಮುಚ್ಚಿಟ್ಟಿದೆ ಅಂತ ವರದಿಯಾಗಿರುವುದು ಈಗ ಕೇರಳದಲ್ಲಿ ದೊಡ್ಡ ರಾಜಕೀಯ ವಿವಾದಕ್ಕೆ ಕಾರಣವಾಗಿದೆ. ಈ ಕುರಿತಾಗಿ ಸರ್ಕಾರದ ಮೌನ ಮತ್ತು ಆಡಳಿತಾರೂಢ ಶಾಸಕ ಪಿವಿ ಅನ್ವರ್ ಕೇರಳ ಪೊಲೀಸರ ವಿರುದ್ಧ ಮಾಡಿರುವ ಆರೋಪಗಳು ಎಡರಂಗ ಸರ್ಕಾರವನ್ನ ತೀವ್ರ ಮುಜುಗರಕ್ಕೆ ತಳ್ಳಿದೆ. ಕೇರಳ ಸರ್ಕಾರ ಮತ್ತು RSS ನಡುವೆ ರಹಸ್ಯ ಸಂಬಂಧವನ್ನು ಸ್ಥಾಪಿಸೋಕೆ ಮುಖ್ಯಮಂತ್ರಿಯವರೇ ಅಜಿತ್ ಕುಮಾರ್ ಅವರನ್ನ ಮಧ್ಯವರ್ತಿಯನ್ನಾಗಿ ಬಳಸ್ತಿದ್ದಾರೆ ಅಂತ ಕೇರಳ ವಿಧಾನಸಭೆಯ ವಿಪಕ್ಷ ನಾಯಕ ಕಾಂಗ್ರೆಸ್ನ ವಿಡಿ ಸತೀಶನ್ ಆರೋಪಿಸಿದ್ದಾರೆ. ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಮತ್ತು ಅವರ ಕುಟುಂಬಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಪರಿಹರಿಸೋಕೆ ಮತ್ತು ಲೋಕಸಭೆ ಚುನಾವಣೆಯಲ್ಲಿ BJP ಗೆಲುವಿಗೆ ಕಾರ್ಯತಂತ್ರ ರೂಪಿಸೋಕೆ ಎಡಿಜಿಪಿ RSS ಮುಖಂಡರನ್ನ ಭೇಟಿ ಮಾಡಿದ್ದಾರೆ ಅಂತ ಸತೀಶನ್ ಗಂಭೀರ ಆರೋಪ ಮಾಡಿದ್ದಾರೆ. ಎಡಿಜಿಪಿ ಅಜಿತ್ ಕುಮಾರ್ ಅವರು BJP ಯ ಮಾಜಿ ಪ್ರಧಾನ ಕಾರ್ಯದರ್ಶಿ ಮತ್ತು RSS ವಕ್ತಾರ ರಾಮ್ ಮಾಧವ್ ಅವರನ್ನು ಭೇಟಿ ಮಾಡಿದ್ದಾರೆ ಅಂತ ಕೇರಳ ಪೊಲೀಸ್ ವಿಶೇಷ ಶಾಖೆಯ ವರದಿ ಬಹಿರಂಗಪಡಿಸಿದೆ. ಕೇಂದ್ರ ತನಿಖಾ ಸಂಸ್ಥೆಗಳ ಪರಿಶೀಲನೆಯಿಂದ ಸರ್ಕಾರವನ್ನು ರಕ್ಷಿಸುವ ವಿಶಾಲ ಕಾರ್ಯತಂತ್ರದ ಭಾಗವಾಗಿದೆ ಇದು ಅಂತ ವಿಪಕ್ಷ ನಾಯಕ ಸತೀಶನ್ ಹೇಳಿದ್ದಾರೆ. ಅಜಿತ್ ಕುಮಾರ್ ಅವರು ಮುಖ್ಯಮಂತ್ರಿಯ ಸಂದೇಶವಾಹಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮುಖ್ಯಮಂತ್ರಿ ಗೃಹ ಖಾತೆಯನ್ನು ಕೂಡ ನೋಡ್ಕೊಳ್ತಾರೆ. ಪಿಣರಾಯಿ ವಿಜಯನ್ ಅವರು ಈ ಹಿಂದೆ ಪೊಲೀಸ್ ಅಧಿಕಾರಿಗಳನ್ನ ಇದೇ ರೀತಿಯ ಪಾತ್ರಗಳಲ್ಲಿ ಬಳಸಿಕೊಂಡಿದ್ದಾರೆ ಅಂತ ಸತೀಶನ್ ಆರೋಪಿಸಿದ್ದಾರೆ. ಸಿಪಿಐಎಂ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂವಿ ಗೋವಿಂದನ್ ಈ ಎಲ್ಲ ಆರೋಪಗಳನ್ನ ತಳ್ಳಿ ಹಾಕಿದ್ದು, ನಮಗೂ ಅಜಿತ್ ಕುಮಾರ್ ಅವರ ಭೇಟಿಗೂ ಏನ್ ಸಂಬಂಧ ಅಂತ ಪ್ರಶ್ನಿಸಿದ್ದಾರೆ. ಆದರೆ ಈ ಪ್ರತಿಕ್ರಿಯೆ ಹೆಚ್ಚಿನವರಿಗೆ ತೃಪ್ತಿ ತಂದಿಲ್ಲ. ಹಿರಿಯ RSS ನಾಯಕರೊಂದಿಗಿನ ಸಭೆಯಲ್ಲಿ ರಾಜ್ಯದ ಉನ್ನತ ಪೊಲೀಸ್ ಅಧಿಕಾರಿಯ ಭೇಟಿಯನ್ನ ಗಂಭೀರವಾಗಿ ಪರಿಗಣಿಸಬೇಕಾಗಿತ್ತು ಅಂತ ಹಲವರು ಹೇಳಿದ್ದಾರೆ. RSS ಮುಖಂಡರೊಂದಿಗಿನ ಅಜಿತ್ ಕುಮಾರ್ ಅವರ ಸಭೆ ಕಳೆದ ಸಾರ್ವತ್ರಿಕ ಚುನಾವಣೆಗಳ ಮೇಲೆ ವಿಶೇಷವಾಗಿ ತ್ರಿಶೂರ್ ಕ್ಷೇತ್ರದಲ್ಲಿ ದೊಡ್ಡ ರೀತಿಯ ಪ್ರಭಾವ ಬೀರಿದೆ ಅಂತಾನೂ ಹೇಳಲಾಗ್ತಾ ಇದೆ. ತ್ರಿಶೂರ್ನಲ್ಲಿ ಸುರೇಶ್ ಗೋಪಿ ವಿರುದ್ಧ ಸೋತಿದ್ದ ಕಾಂಗ್ರೆಸ್ ನಾಯಕ ಮತ್ತು ತ್ರಿಶೂರ್ನ ಯುಡಿಎಫ್ ಅಭ್ಯರ್ಥಿ ಕೆ ಮುರಳೀಧರನ್ ಈ ಸಭೆ ಕೇರಳದಲ್ಲಿ BJP ಗೆ ಸ್ಥಾನಗಳನ್ನು ಭದ್ರಪಡಿಸಿಕೊಳ್ಳೋಕೆ ಸಹಾಯ ಮಾಡುವ ದೊಡ್ಡ ಪಿತೂರಿಯ ಭಾಗವಾಗಿತ್ತು ಅಂತ ಆರೋಪಿಸಿದ್ದಾರೆ.
ಇದು ಮೇ 2023ರಲ್ಲಿ ತ್ರಿಶೂರ್ ಲೋಕಸಭೆ ಚುನಾವಣೆಯಲ್ಲಿ BJP ಅಭ್ಯರ್ಥಿಯ ಗೆಲುವನ್ನ ಖಾತ್ರಿಪಡಿಸುವ ಉದ್ದೇಶದಿಂದ ಪ್ರಾರಂಭ ಮಾಡಲಾದ ಪಿತೂರಿಯ ಭಾಗವಾಗಿತ್ತು ಅಂತ ಮುರಳೀಧರನ್ ಆರೋಪಿಸಿದ್ದಾರೆ. ಇನ್ನು ತ್ರಿಶೂರ್ ಪೂರಂ ಆಚರಣೆಯಲ್ಲಿ ಉಂಟಾದ ಸಮಸ್ಯೆಗಳು BJP ಗೆ ಲಾಭವನ್ನ ಉಂಟು ಮಾಡಲಿಕ್ಕಾಗಿತ್ತು ಅನ್ನೋ ಆರೋಪಗಳು ಮತ್ತೆ ಜೋರಾಗಿದೆ. ತ್ರಿಶೂರ್ ಪೂರಂ ಆಚರಣೆಯ ವೇಳೆ ಪೊಲೀಸರಿಂದ ಜನರನ್ನ ತಡೆಯುವ ಮತ್ತು ಆಚರಣೆಗಳಿಗೆ ಸಮಸ್ಯೆ ಉಂಟು ಮಾಡುವ ಆರೋಪಗಳು ಕೇಳಿ ಬಂದಿದ್ವು. BJP ಗೆ ಲಾಭವನ್ನ ಉಂಟು ಮಾಡೋಕೆ ಈ ರೀತಿ ಮಾಡಲಾಗ್ತಿದೆ ಅಂತ ಕಾಂಗ್ರೆಸ್ ಆಗಲೇ ಆರೋಪಿಸಿತ್ತು. ನಿಲಂಬೂರು ಶಾಸಕ ಆಡಳಿತಾರೂಢ ಸಿಪಿಎಂನ ಪಿವಿ ಅನ್ವರ್ ಕೂಡ ಇದೇ ರೀತಿಯ ಆರೋಪಗಳನ್ನ ಮಾಡಿದ್ದಾರೆ. ಪೂರಂ ಆಚರಣೆ ವೇಳೆ ಉಂಟಾದ ಸಮಸ್ಯೆಗಳಲ್ಲಿ ಎಡಿಜಿಪಿ ಪಾತ್ರವಿತ್ತು ಅಂತ ಅವರು ಆರೋಪ ಮಾಡಿದ್ದಾರೆ. ಎಲ್ಡಿಎಫ್ ಮೈತ್ರಿಕೂಟ ವಿರೋಧ ಪಕ್ಷಗಳಿಂದ ಮಾತ್ರವಲ್ಲದೆ ತನ್ನದೇ ಪಕ್ಷದಿಂದಲೂ ಈ ವಿಚಾರದಲ್ಲಿ ಕಿರಿಕಿರಿ ಎದುರಿಸ್ತಾ ಇದೆ. ಆಡಳಿತಾರೂಢ ಎಡರಂಗ ಒಕ್ಕೂಟದ ಎರಡನೇ ಅತಿದೊಡ್ಡ ಪಕ್ಷವಾದ Communist Party of India RSS ಜೊತೆಗಿನ ಹಿರಿಯ ಪೊಲೀಸ್ ಅಧಿಕಾರಿಯ ಸಭೆಯ ಬಗ್ಗೆ ತೀವ್ರ ಕಳವಳ ವ್ಯಕ್ತಪಡಿಸಿದೆ. ಸಿಪಿಐ ರಾಜ್ಯ ಕಾರ್ಯದರ್ಶಿ ಬಿನೋಯ್ ವಿಶ್ವಂ ಮುಖ್ಯಮಂತ್ರಿಯಿಂದ ಸ್ಪಷ್ಟೀಕರಣ ಕೋರಿದ್ದಾರೆ. ಅಷ್ಟೇ ಅಲ್ಲ, ಸಭೆಯಲ್ಲಿ ಏನಾಯಿತು ಅನ್ನೋದರ ಕುರಿತು ಅವರು ವಿವರಗಳನ್ನ ಕೇಳಿದ್ದಾರೆ. ಎಡಿಜಿಪಿ ಯಾರನ್ನ ಭೇಟಿ ಮಾಡ್ತಿದ್ದಾರೆ ಅನ್ನೋದು ನಮಗೆ ತಿಳಿದಿಲ್ಲ. ಆದರೆ ತಮ್ಮ ಅಧಿಕೃತ ಕಾರಿನ ಬದಲು RSS ಸಂಯೋಜಿತ ಸಂಘಟನೆಯ ವಾಹನದಲ್ಲಿ ಹೋಗೋಕೆ ಆಯ್ಕೆ ಮಾಡಿಕೊಂಡಿರುವ ಈ ರಹಸ್ಯ ಸಭೆಯಲ್ಲಿ ಯಾವ ವಿಷಯದ ಕುರಿತು ಚರ್ಚೆಯಾಗಿದೆ ಅನ್ನೋದನ್ನ ನಾವು ತಿಳಿದುಕೊಳ್ಳೋಕೆ ಬಯಸ್ತೀವಿ ಅಂತ ವಿಶ್ವಂ ಹೇಳಿದ್ದಾರೆ. ಆರ್ಎಸ್ಎಸ್ನೊಂದಿಗೆ ಸಿಪಿಐಗೆ ಯಾವುದೇ ಸಂಬಂಧವಿಲ್ಲ ಅಂತಾನೂ ಅವರು ಒತ್ತಿ ಹೇಳಿದ್ದಾರೆ ಮತ್ತು ಕೂಲಂಕುಷ ತನಿಖೆಗೆ ವಿಶ್ವಂ ಒತ್ತಾಯಿಸಿದ್ದಾರೆ. ತ್ರಿಶೂರ್ ಲೋಕಸಭೆ ಚುನಾವಣೆಯಲ್ಲಿ ಎರಡನೇ ಸ್ಥಾನದಲ್ಲಿದ್ದ ಸಿಪಿಐ ಪಕ್ಷದ ವಿಎಸ್ ಸುನೀಲ್ ಕುಮಾರ್ ಕೂಡ ಈ ಆರೋಪಗಳ ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ. ಹೊರಬರ್ತಿರುವ ಮಾಹಿತಿಗಳು ನಿಜವಾದ್ರೆ ಇದು ಗಂಭೀರ ವಿಚಾರ ಅಂತ ಅವರು ಹೇಳಿದ್ದಾರೆ. ಆರೋಪಗಳು ಬಹಿರಂಗವಾದ ನಂತರ ಮುಖ್ಯಮಂತ್ರಿಗಳ ಕಾರ್ಯಾಲಯ ಎಡಿಜಿಪಿ ಅಜಿತ್ ಕುಮಾರ್ ಅವರಲ್ಲಿ ವಿವರಣೆಯನ್ನ ಕೇಳಿತ್ತು. ಸಭೆ ವೈಯಕ್ತಿಕ ಮತ್ತು ಮಾಜಿ ಸಹಪಾಠಿಯಿಂದ ಏರ್ಪಾಡಾಗಿತ್ತು ಅಂತ ಅಜಿತ್ ಕುಮಾರ್ ಪ್ರತಿಕ್ರಿಯಿಸಿದ್ದಾರೆ. ಆದರೆ ಈ ವಿವರಣೆ ರಾಜ್ಯದಲ್ಲಿ ಎದ್ದಿರುವ ರಾಜಕೀಯ ಬಿರುಗಾಳಿಯನ್ನ ತಗ್ಗಿಸೋಕೆ ಸಂಪೂರ್ಣವಾಗಿ ವಿಫಲವಾಗಿದೆ. ಮುಖ್ಯಮಂತ್ರಿಗಳ ಮೌನ ಈ ಬಿರುಗಾಳಿಯನ್ನ ಮತ್ತಷ್ಟು ಬಿರುಸುಗೊಳಿಸಿದೆ. CPM ಹಾಗೂ ಒಟ್ಟು ಎಡರಂಗ ತಾನು RSS ಹಾಗೂ BJP ಯ ಬದ್ಧ ವಿರೋಧಿ, ಯಾವ ಕಾರಣಕ್ಕೂ ಯಾವುದೇ ವಿಷಯದಲ್ಲೂ BJP ಮತ್ತು RSS ಜೊತೆ ರಾಜಿ ಇಲ್ಲ ಅಂತಾನೆ ಹೇಳ್ಕೊಳ್ಳುತ್ತೆ. ಅಷ್ಟೇ ಅಲ್ಲ, ವಿಪಕ್ಷ ಕಾಂಗ್ರೆಸ್ ರಾಜಕೀಯ ಲಾಭಕ್ಕಾಗಿ BJP RSS ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳುತ್ತೆ ಅಂತ CPM ಆರೋಪ ಮಾಡುತ್ತೆ. ಆದರೆ ಈಗ ಈ ಆರೋಪವೇ ಪಿಣರಾಯಿ ವಿಜಯನ್ ಮತ್ತು CPM ಪಾಲಿಗೆ ತಿರುಗುಬಾಣವಾಗಿದೆ. RSS ಜೊತೆ ಪಿಣರಾಯಿ ಆಪ್ತ ಅಧಿಕಾರಿಯ ಸಭೆ ಯಾಕಾಗಿ ನಡೆದಿದೆ ಅಂತ ವಿಪಕ್ಷಗಳು ಮಾತ್ರವಲ್ಲ, ಎಡರಂಗದ ಮಿತ್ರ ಪಕ್ಷಗಳೇ ಕೇಳ್ತಿವೆ. ಇದಕ್ಕೆ ಉತ್ತರ ಕೊಡೋದು ಪಿಣರಾಯಿಗೆ ಕಷ್ಟವಾಗಲಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.